ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ನೀವೇನಾದರೂ ಮೊದಲನೇ ಸಲ ನನ್ನ ಚಾನಲ್ನ ವಿಸಿಟ್ ಮಾಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಯಾವುದೇ ಒಂದು ವಿಡಿಯೋ ನಾನು ಪೋಸ್ಟ್ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ಅದು ನಿಮಗೆ ರೀಚ್ ಆಗುತ್ತೆ. ಓಕೆ, ಆ್ಯಂಡ್ ಯಾರೆಲ್ಲ ತುಂಬ ಪ್ರೀತಿಯಿಂದ ಕಮೆಂಟ್ಸ್ ಮಾಡ್ತೀರಾ, ಯೂನಿವರ್ಸ್ಗೆ, ನಮ್ಮ ಏಂಜಲ್ಸ್ಗೆ ಧನ್ಯವಾದಗಳನ್ನ, ಗ್ರ್ಯಾಟಿಟ್ಯೂಡನ್ನು ಹೇಳ್ತೀರಾ, ತುಂಬ ತುಂಬ thank you ನನ್ನ ಕಡೆಯಿಂದ ಸಹ. ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೀನಿ. ಸೊ ಬನ್ನಿ, ಕ್ವಿಕ್ಕಾಗಿ ಇವತ್ತಿನ ಒಂದು ಟಾಪಿಕ್ನ ಶುರು ಮಾಡಿಬಿಡೋಣ. ಸೊ ನಿಮಗೆಲ್ಲರಿಗೂ ತಮ್ಮನೆ ನೋಡಿರ್ತೀರಾ, 3rd party ಬಗ್ಗೆ ಇವತ್ತಿನ ಒಂದು ಡೀಟೇಲ್ಡ್ ರೀಡಿಂಗ್ ಇರುತ್ತೆ. ಸೊ ಕರೆಂಟ್ಲಿ ಏನಾಗ್ತಾ ಇದೆ, ಅವರಿಬ್ಬರ ನಡುವೆ ಸಂಬಂಧ ಯಾವ ಥರ ಇದೆ, ಅವ್ರು ಬಿಟ್ಟು ಬರ್ತಕ್ಕಂಥ, ಅಂದರೆ ಥರ್ಡ್ ಪಾರ್ಟಿನ ಬಿಟ್ಟು ಬರ್ತಕ್ಕಂಥ ಸಿಚುವೇಶನ್ ಏನಾದರೂ ನಿರ್ಮಾಣ ಆಗುತ್ತಾ ನಿಮ್ಮ ಪರ್ಸನ್ ಮತ್ತು ಅವರ ನಡುವೆ, ಸೊ ಯಾವ ಥರ ಒಂದು ಕನೆಕ್ಷನ್ ಇದೆ, ಇದೆಲ್ಲವನ್ನು ಡೀಟೇಲ್ ಆಗಿ ಇವತ್ತಿನ ಟ್ಯಾರೋ ರೀಡಿಂಗ್ ಮುಖಾಂತರ ನಾವು ತಿಳ್ಕೊಳ್ಳೋಣ. ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ ಇದು. ತುಂಬ ಜನ ಕೇಳ್ಕೊತಾರೆ, ಮೇಡಮ್ 3rd party situation ತುಂಬ ಇದೆ, ಇನ್ಫ್ಲೂಯೆನ್ಸಸ್ ಅಂತಕ್ಕಂಥದ್ದು ವಿಪರೀತ ಆಗ್ತಾ ಇದೆ, ಸೊ ಏನು ಮಾಡೋದು ಅಂತ. ಸೊ ಖಂಡಿತ ಈ ಒಂದು ರೀಡಿಂಗ್ ಮುಖಾಂತರ ನಾನು ನಿಮಗೆ ಈ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಕ್ಲೋಸ್ your eyes, ಡೀಪಾಗಿ ಬ್ರೀತಿಂಗನ್ನು ಮಾಡಿ, ಇನ್ಹೇಲ್ ಆ್ಯಂಡ್ ಎಕ್ಸೇಲ್. ನಿಮ್ಮ ಪರ್ಸನ್ನ ನಿಮ್ಮ ಕಣ್ಣೆದುರುಗಡೆ ವಿಜುವಲೈಸ್ ಮಾಡ್ಕೊಳ್ಳಿ, ಅವ್ರು ಬಂದು ನಿಂತಿರೋ ಹಾಗೆ ಕಣ್ಮುಂದೆ ವಿಜುವಲೈಸ್ ಮಾಡ್ಕೊಳ್ಳಿ. ಓಕೆ, ನಿಮ್ಮ ಪರ್ಸನ್ನ ವಿಜುವಲೈಸ್ ಮಾಡ್ಕೋತಾ ಅವರ ಎನರ್ಜೀಸ್, ಅಂದರೆ 3rd party ಯಾರಿಗೆಲ್ಲ ಸಿಕ್ಕಾಕೊಂಡಿದ್ದೀರಾ ಅವ್ರಿಗೆ ಮೇನಾಗಿ ಈ ಒಂದು ರೀಡಿಂಗ್ ಅನ್ವಯಿಸುತ್ತೆ. ಸೊ ನಿಮ್ಮ ಪರ್ಸನ್ ಥರ್ಡ್ ಪಾರ್ಟಿನ ಬಿಟ್ಟು ಬರ್ತಾರಾ, 3rd party end ಆಗುತ್ತಾ ನಿಮ್ಮ ಒಂದು ಲೈಫಲ್ಲಿ ಅಂತ ನಾವು ಇವತ್ತಿನ ರೀಡಿಂಗಲ್ಲಿ ನೋಡ್ತಾ ಇದ್ದೀವಿ. ಸೊ ಎನರ್ಜೀಸ್ ಬೇಗನೆ ಪಿಕಪ್ ಆಗ್ತಾ ಇದೆ. ಸೊ ಇದು ಮೇಯ್ನಾಗಿ ನಿಮ್ಮ ಪರ್ಸನ್ ಮತ್ತು 3rd party ನಡುವೆ ಆಗ್ತಕ್ಕಂಥ ಎನರ್ಜೀಸು. ಓಕೆ, ಸೊ ನೆನಪಿರಲಿ, ನಿಮ್ಮ ಪರ್ಸನ್ ಆ್ಯಂಡ್ 3rd party ನಡುವೆ ಆಗ್ತಾ ಇರ್ತಕ್ಕಂಥ ಎನರ್ಜೀಸ್ ಇದು. ಶಫ್ಲಿಂಗನ್ನು ದಯವಿಟ್ಟು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ಯಾಕಂತಂದರೆ ಶಫ್ಲಿಂಗಲ್ಲೇ ಎನರ್ಜೀಸ್ ಅಂತಕ್ಕಂಥದ್ದು ಪಿಕ್ ಆಗುತ್ತೆ. ಆ್ಯಂಡ್ ಆ ಎನರ್ಜೀಸ್ ನಮ್ಮ ರೀಡಿಂಗ್ಗೆ ಬಹಳ ಬಹಳ ಇಂಪಾರ್ಟೆಂಟ್. ಓಕೆ, ಸೊ ನೋಡೋಣ. ಡಿವೈನ್ ಯೂನಿವರ್ಸ್ ಗೈಡ್ ಮಾಡಿ ನಮ್ಮ ವೀಕ್ಷಕರಿಗೆ. Okay, and bottom of the deck we have the Tower energy. ತುಂಬ ಒಂದು ಇಂಪಾರ್ಟೆಂಟ್ ಸಂದೇಶ ಸಹ ಇಲ್ಲಿ ನಿಮ್ಮೆಲ್ಲರಿಗೂ ಇದೆ. ತುಂಬ ಕುತೂಹಲದಿಂದ ಎಷ್ಟೋ ಜನ ವೆಯ್ಟ್ ಮಾಡ್ತಿದ್ರಿ ಅಂತ ಕಾಣಿಸುತ್ತೆ. ಸಿ ಗೈಸ್, ಮೊದಲನೇದಾಗಿ ನಾನು ಹೇಳೋದೇನಪ್ಪ ಅಂದರೆ, 3rd party ಮತ್ತು ನಿಮ್ಮ ಪರ್ಸನ್ ನಡುವಿನ ಒಂದು ಸಂಬಂಧ ಅಷ್ಟು ಚೆನ್ನಾಗಿಲ್ಲ. ಸಿ, ಟವರ್ ಎನರ್ಜಿ ಬಂದಿದೆ, ಸ್ವಾರ್ಡ್ಸ್ ಎನರ್ಜೀಸ್ ವಿಪರೀತ ಇದೆ, ಆ್ಯಂಡ್ ಮೂಮೆಂಟ್ ಅಂತಕ್ಕಂಥದ್ದು ಸ್ಲೋಲಿ ಆಗ್ತಿದೆ ನಿಮ್ಮ ಪರ್ಸನ್ ಮತ್ತು 3rd party ನಡುವೆ. ಸಿ, ಎಷ್ಟೋ ಜನಕ್ಕೆ ಇವರೇ 3rd party ಅಂತ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ, ಜಸ್ಟ್ ಡೌಟ್ ಇರುತ್ತೆ, ಓಕೆ ಇವ್ರು ಇರಬಹುದು ಅಂತ ಡೌಟ್ ಇರುತ್ತೆ ಅಲ್ವಾ? ಸೊ ಅಂಥವ್ರಿಗೂ ಸಹ ಇದು ಅನ್ವಯಿಸುತ್ತೆ, ಯಾವುದೇ ಟೆನ್ಷನ್ ಬೇಡ. ಓಕೆ, ಸೊ ಒಂದು ದೊಡ್ಡ ನೆಗೆಟಿವ್ ಘಟನೆ ಅಂತಕ್ಕಂಥದ್ದು ಈಗ ಆಲ್ರೆಡಿ ಸಂಭವಿಸಿದೆ ಅಥವಾ ಸಂಭವಿಸಲಿದೆ. ಓಕೆ, ನಿಮ್ಮ 3rd party ಮತ್ತು ನಿಮ್ಮ ಪರ್ಸನ್ ನಡುವೆ ಒಂದು ಸಂಘರ್ಷ ಅಂತ ನಾವು ಹೇಳ್ತೀವಿ. ಅಂದರೆ ಯಾವುದೋ ಒಂದು ವಿಚಾರದಲ್ಲಿ ಅಥವಾ ಅವ್ರ ಬಣ್ಣ ಬಯಲಾಗ್ತಕ್ಕಂಥದ್ದು, ಅಥವಾ ಇಷ್ಟು ದಿವಸ ನಾನು ಹೇಳ್ದಂಗೆ ಒಂಥರ ನಾಟಕ ಮಾಡ್ತಾ ಅಥವಾ ಮುಖವಾಡವನ್ನು ಧರಿಸಿ ಆಟ ಆಡಿಸ್ತಾ ಇದ್ರು, ಅಥವಾ ಏನೋ ಒಂದು ಅಟ್ರಾಕ್ಷನ್ ರೀತಿಯಲ್ಲಿ ನಿಮ್ಮ ಪರ್ಸನನ್ನು ನಾವು ಸೆಳೆತ ಅಂತಕ್ಕಂಥದ್ದು, ಅಟ್ರಾಕ್ಷನ್ ಅಂತಕ್ಕಂಥದ್ದು ನಾವೇನು ಹೇಳ್ತೀವಿ ಅದ್ರ ಮುಖಾಂತರ ತುಂಬಾ ಅವರು ಸೆಳೀತಾ ಇದ್ರು ನಿಮ್ಮ ಪರ್ಸನನ್ನು. ಆ್ಯಂಡ್ ಒಂದು ರೀತಿ ಹೇಳಬೇಕಂದ್ರೆ ಬ್ಲ್ಯಾಕ್ ಮೇಲ್ ಸಹ ಎಷ್ಟೋ ಜನ ಮಾಡಿದ್ದಾರೆ ನಿಮ್ಮ ಪರ್ಸನ್ಗೆ. ಸೊ ಒಂಥರ ಅವ್ರಿಗೂ ಹೇಗಪ್ಪ ಅಂದರೆ ಒಂದು ಇಕ್ಕಟ್ಟಿನವಾದ ಒಂದು ಪರಿಸ್ಥಿತಿ, ಅಲ್ಲೂ ಹೋಗ್ಲಿಕ್ಕಾಗಲ್ಲ ಇಲ್ಲೂ ಬಿಡ್ಲಿಕ್ಕಾಗಲ್ಲ. ಸೊ ಈ ಥರ ಪರಿಸ್ಥಿತಿನಲ್ಲಿ ನಿಮ್ಮ ಪರ್ಸನ್ಸ್ ಎಷ್ಟೋ ಜನ ಇಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಸಹ ಇಲ್ಲಿ ಕಂಡು ಬರ್ತಾ ಇದೆ. ಆ್ಯಂಡ್ ಒಂದು ರೀತಿ ಹೇಳೋದಾದರೆ ಅವರು ಹೇಳ್ಕೊಳ್ಳೋ ಅಂತಹ ಒಂದು ಪರಿಸ್ಥಿತಿನಲ್ಲಿ ಸಹ ಇರಲಿಲ್ಲ. ನೀವು ನೋಡಿ ಬೇಡ್ಕೋತಾ ಇದ್ರಿ, ಹೇಳಿ ಏನಾಗ್ತಾ ಇದೆ ಜೀವನದಲ್ಲಿ, ಏನಾದರೂ ಪ್ರಾಬ್ಲಮ್ ಇದೆಯಾ ಅಥವಾ ಯಾರಾದರೂ ನಿಮಗೆ ತೊಂದರೆ ಏನಾದರೂ ಕೊಡ್ತಿದ್ದಾರಾ ಹೇಳಿ ಅಂತ ತುಂಬ ಸಲ ನೀವು ಕೇಳ್ಕೊಂಡಿದ್ದೀರಾ. ಬಟ್ ಆದ್ರೂ ಅವ್ರ ಕಡೆಯಿಂದ ಅಷ್ಟು ರೆಸ್ಪಾನ್ಸ್ ಅಂತಕ್ಕಂಥದ್ದು ಬಂದಿಲ್ಲ. ಆದರೆ ಇವಾಗ ಸಮಯ ಅಂತಕ್ಕಂಥದ್ದು ಬಂದಿದೆ ಅಂತಲೇ ಹೇಳ್ಬೋದು. ಸೊ ಇವ್ರು ಏನು ಆ ಒಂದು ಇಕ್ಕಟ್ಟಿನ ಒಂದು ಪರಿಸ್ಥಿತಿನಲ್ಲಿ ಇವ್ರು ಸಿಕ್ಕಾಕೊಂಡಿದ್ರು, ಅದರಿಂದ ಮುಕ್ತಿ ಅಂತಕ್ಕಂಥದ್ದನ್ನ ಇವರು ತುಂಬ ಶೀಘ್ರವಾಗಿ ಪಡ್ಕೋತಾ ಇದ್ದಾರೆ. ನಿಮ್ಮ ಪ್ರೀತಿ ಗೆಲುವು ಅಂತಕ್ಕಂಥದ್ದು ಸಿಗ್ತಾ ಇದೆ. ಸೊ ನಿಮ್ಮ ಪರ್ಸನ್ಗೆ ಗೆಲುವು ಅಂತಕ್ಕಂಥದ್ದು ಸಿಗ್ತಾ ಇದೆ, ಶಿಫ್ಟ್ ಅಂತಕ್ಕಂಥದ್ದು ಆಗ್ತಾ ಇದೆ ಇವರ ಒಂದು ಲೈಫಲ್ಲಿ. ಓಕೆ, ಆ್ಯಂಡ್ ಅವರು ನಿಧಾನಕ್ಕೆ ಹೇಳಬೇಕು ಅಂದರೆ 3rd ಪಾರ್ಟಿಯಿಂದ ಒಂದು ಮೂವ್ ಆನ್ ಆಗ್ತಕ್ಕಂಥ ಒಂದು ಸಿಚುವೇಶನನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಹಾಗಿದ್ರೆ ನಿಮ್ಮ ಮತ್ತು ನಿಮ್ಮ ಪರ್ಸನ್, ಇವಾಗ ಇದಿಷ್ಟು 3rd party ಮತ್ತು ಅವರ ನಿಮ್ಮ ಪರ್ಸನ್ ನಡುವೆ ಇದಿಷ್ಟು ಆಗಿದೆ. ನಿಮ್ಮ ಮತ್ತು ನಿಮ್ಮ ಪರ್ಸನ್ ನಡುವೆ ಮುಂದೆ ಫ್ಯೂಚರಲ್ಲಿ ಏನಾಗ್ಬೋದು ನೋಡೋಣ ಬನ್ನಿ. ಸೊ ನಿಮ್ಮ ಮತ್ತು ನಿಮ್ಮ ಪರ್ಸನ್ ಯಾರಿದ್ದಾರೆ ಅವರ ನಡುವೆ ಫ್ಯೂಚರ್ ಎನರ್ಜೀಸ್ ಯಾವ ಥರ ಇದೆ? 3rd party ಬಿಟ್ಟು ಅವರು ನಿಮ್ಮ ಜೊತೆ ರೀಕನ್ಸಿಲಿಯೇಷನ್ ಅಂತಕ್ಕಂಥದ್ದು ಆಗುತ್ತಾ? 100% ಆಗುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ನಿಧಾನಕ್ಕೆ ಬರ್ತಾರೆ, ಬಟ್ 100% ಬರ್ತಾರೆ. ಬಟ್ ಏನಪ್ಪ ಅಂತಂದರೆ ಆ ಇನ್ಫ್ಲೂಯೆನ್ಸ್ ಅಂತಕ್ಕಂಥದ್ದು ಏನಿದೆ, ಆ ಇನ್ಫ್ಲೂಯೆನ್ಸ್ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಇರುತ್ತೆ ನಿಮ್ಮ ಒಂದು ಪರ್ಸನ್ ಮೇಲೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ವ್ಯಕ್ತಿ 3rd party ಸ್ವಲ್ಪ ಸ್ಟ್ರಾಂಗ್ ಆಗೇ ಇದ್ದಾರೆ. ಸೊ ಎಷ್ಟೇ ಜಗಳ ಆಡಿದ್ರು, ಎಷ್ಟೇ ಇದು ಮಾಡಿದ್ರು, ಏನಾದರೂ ಒಂದು ರೂಪದಲ್ಲಿ ಬಂದು ಸೆಳೆಯೋದಕ್ಕೆ ತುಂಬಾ ಪ್ರಯತ್ನವನ್ನು ಪಡ್ತಾರೆ, ಪ್ರಯತ್ನ ಸಹ ನಡೆಯುತ್ತೆ ಇಲ್ಲಿ ಅಂತ ಹೇಳ್ಬೋದು. ಬಟ್ ಓವರ್ ಆಲ್ ಔಟ್ಕಮ್ನ ನಾನು ಚೆಕ್ ಮಾಡ್ತೀನಿ. ಸೊ ಓವರ್ ಆಲ್ ಔಟ್ಕಮ್ ಯಾವ ಥರ ಇರುತ್ತೆ?
ಎಸ್, ಓವರ್ ಆಲ್ ಔಟ್ಕಮ್ ಅದ್ಭುತವಾಗಿರುತ್ತೆ. ಯಾಕಂದರೆ ನಿಮ್ಮ person at some point of time ಎಲ್ಲೋ ಒಂದು ಕ್ಷಣಕ್ಕೆ ಅವ್ರಿಗೆ ಅನಿಸುತ್ತೆ, ಇಲ್ಲ ನಾನು ಎಮೋಷ್ನಲಿ ಸ್ಟ್ರಾಂಗ್ ಆಗಬೇಕು, ಇಲ್ಲ ಅಂದರೆ ಈ ಒಂದು ಕಷ್ಟದಿಂದ ನನಗೆ ಹೊರಗಡೆ ಬರೋದಕ್ಕಾಗಲ್ಲ ಅಂತ ಎಮೋಷ್ನಲಿ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಏನಾಗುತ್ತೋ ಆಗಲಿ ಅಂತ ಹೋರಾಟಕ್ಕೆ ನಿಂತ್ಕೊಳ್ತಕ್ಕಂಥ ಒಂದು ಸನ್ನಿವೇಶ ನಿರ್ಮಾಣ ಆಗ್ತಾ ಇದೆ ಅಂತಲೇ ಹೇಳ್ಬೋದು ಫ್ಯೂಚರಲ್ಲಿ. ಸೊ ಹಾಗಾಗಿ ವೆಯ್ಟ್ ಮಾಡ್ಬೋದು, ಯಾವುದೇ ಒಂದು ಭಯ ಬೇಡ. ನೋಡೋಣ ನಮ್ಮ ಏಂಜಲ್ಸ್ ಯಾವ ಥರ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಈ ಒಂದು ವಿಚಾರದಲ್ಲಿ. ಏಂಜಲ್ಸ್ ದಯವಿಟ್ಟು ಗೈಡೆನ್ಸನ್ನು ಕೊಡಿ ನಮ್ಮ ವೀಕ್ಷಕರಿಗೆ. ಈ ಒಂದು ಸಂದರ್ಭದಲ್ಲಿ ಯಾವ ಒಂದು ಗೈಡೆನ್ಸನ್ನು ಕೊಡಲಿಕ್ಕೆ ಇಷ್ಟಪಡ್ತೀರಾ? ಡಿವೈನ್ ಫೋರ್ಸಸ್ ಗೈಡ್ ಮಾಡಿ. You are ready ಅಂತ ಬರ್ತಾ ಇದೆ. ಆ್ಯಂಡ್ ಆಸ್ಕ್ your angels ಅಂತ ಕೇಳಿ. ಸೊ ಏಂಜಲ್ ಹೆಲ್ಪ್ನ ತೊಗೋಬೇಕಾಗತ್ತೆ ಗೈಸ್. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಎಸ್ಪೆಷಲಿ ನಾನು ಹೇಳ್ದಂಗೆ ಒಂದು ಏಂಜಲಿಕ್ ನಂಬರ್ಸ್ ಅಥವಾ ಮ್ಯಾನಿಫೆಸ್ಟೇಷನ್ ಮಾಡ್ತಿರ್ತೀರಾ, ಅಥವಾ ಚಾಮಿಯಲ್ ಏಂಜಲ್ನ ನೀವು ಇನ್ವೋಕ್ ಮಾಡ್ಬೋದು. ಓಕೆ, ಸೊ ಚಾಮಿಯಲ್ ಏಂಜಲ್ನ ಇನ್ವೋಕ್ ಮಾಡಿಬಿಟ್ಟು ನೀವು ಈ ಥರ ನನಗೆ ಈ ಪ್ರಾಬ್ಲಮ್ ಇದೆ ರಿಲೇಷನ್ಶಿಪ್ಪಲ್ಲಿ ಸರಿ ಮಾಡಿಕೊಡಿ ಅಂತ ಅವರ ಒಂದು ಹೆಲ್ಪನ್ನು ತೊಗೋಬೋದಾಗಿದೆ. ಸೊ ಚಾಮಿಯಲ್ ಏಂಜಲ್ ಹೆಲ್ಪನ್ನು ತೊಗೊಂಡು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನೀವು ಒಂದು ಸೊಲ್ಯೂಷನ್ ಅಂತಕ್ಕಂಥದ್ದನ್ನ ಕಂಡ್ಕೋಬೋದು. ಇಲ್ಲ ನಿಮಗೆ ಆ ಥರ ಏನು ಮಾಡಲಿಕ್ಕೆ ಗೊತ್ತಾಗ್ತಾ ಇಲ್ಲ ಅಂತಂದರೆ ನೀವೊಂದು ಪರ್ಸ್ನಲ್ ರೀಡಿಂಗ್ ಅಂತಕ್ಕಂಥದ್ದನ್ನ ಖಂಡಿತ ತೊಗೊಳ್ಳಿ. ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ಥರ ಇದನ್ನು ತೊಗೋಬೇಕಾದ್ರೆ. ಬಟ್ ಪರ್ಸ್ನಲ್ ರೀಡಿಂಗನ್ನು ನೀವು ತೊಗೊಳ್ಳೇಬೇಕಾಗತ್ತೆ ಈ ಒಂದು ಮಾಹಿತಿಗೋಸ್ಕರ. ಓಕೆ, ಆ್ಯಂಡ್ ಬಿ ಅಸರ್ಟಿವ್ ಅಂತ ಸಹ ಹೇಳ್ತಾ ಇದ್ದಾರೆ ಏಂಜಲ್ಸು. ಸೊ ಒಂದು ನಂಬಿಕೆ ಅಂತಕ್ಕಂಥದ್ದನ್ನು ಕಳ್ಕೊಬೇಡಿ. ನಾನೂ ಇದ್ದೀನಿ ನಿಮ್ಮ ಜೊತೆ, ನಿಮ್ಮ ಜೊತೆ ನಾನು ಸಹ ಹೋರಾಟ ಮಾಡ್ತಾ ಇದ್ದೀನಿ, ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ ಅಂತ ಏಂಜಲ್ಸ್ ಅದ್ಭುತವಾಗಿ ಒಂದು ಶಕ್ತಿಯನ್ನು ಇಲ್ಲಿ ಪ್ರದಾನ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು. ಸೊ ಅದ್ಭುತ ಎನರ್ಜೀಸ್ ಏಂಜಲ್ಸ್ ಕಡೆಯಿಂದ ಸಹ ಅಂತ ಹೇಳ್ಬೋದು. ಸೊ thank you ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಓಕೆ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇದು ಕನೆಕ್ಟ್ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಏನಾದರೂ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಅಪಾಯಿಂಟ್ಮೆಂಟ್ ಸ್ಲಾಟ್ಸ್ನ ಪೇಮೆಂಟ್ ಮಾಡಿ ಬುಕ್ ಮಾಡ್ಕೋಬೇಕಾಗತ್ತೆ. ಫ್ರೀ ಆಫ್ ಕಾಸ್ಟ್ ಇರೋದಿಲ್ಲ ಪರ್ಸ್ನಲ್ ರೀಡಿಂಗ್. ಯಾಕಂದರೆ ನಿಮ್ಮ ಎನರ್ಜೀಸ್ನ ನಾವು ತೊಗೊಂಡು ನಾವು ರೀಡಿಂಗ್ ಮಾಡೋದ್ರಿಂದ ಎನರ್ಜಿ ಎಕ್ಸ್ಚೇಂಜ್ ಅಂತಕ್ಕಂಥದ್ದು ಮಾಡಲೇಬೇಕಾಗುತ್ತೆ. ಸೊ ಚಾರ್ಜಬಲ್ ಬೇಸಿಸ್ ಮೇಲೆ ಮಾತ್ರ ಪರ್ಸ್ನಲ್ ರೀಡಿಂಗ್ಸ್ ಇರುತ್ತೆ. ಸೊ ಖಂಡಿತವಾಗ್ಲೂ ಯಾರಿಗೆಲ್ಲ ಬೇಕು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ thank you so much guys. ಯಾರೆಲ್ಲ ತಾಳ್ಮೆಯಿಂದ ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದೀರಾ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳ್ತಾ ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಅಂಟಿಲ್ then ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.